ನಮಸ್ಕಾರ, sadanand bamane YouTube ವಾಹಿನಿಗೆ ಸ್ವಾಗತ ಸ್ವಾಗತ. ಗ್ರಾಮ ಪಂಚಾಯತಿಗಳು ಗ್ರಾಮೀಣ ಜೀವನದ ಒಡನಾಡಿ ಅಂತ ಹೇಳ್ಬೋದು. ಇಲ್ಲಿ ಸುಧಾರಣೆ ಆದರೆ ಇಡೀ ರಾಷ್ಟ್ರವೇ ಸುಧಾರಣೆ ಆದಂತೆ. ಮಹಾತ್ಮ ಗಾಂಧಿಯವರು ಪದೇ ಪದೇ ಅದನ್ನೇ ಹೇಳ್ತಾ ಇದ್ರು, ಗ್ರಾಮಗಳು ಮೊದಲು ಉದ್ಧಾರ ಆಗಬೇಕು, ಗ್ರಾಮಗಳು ಉದ್ಧಾರ ಆದರೆ ಜನಜೀವನ ಮಟ್ಟ ಸುಧಾರಿಸ್ತದೆ ಅಂತ ಹೇಳಿದರು. ಆದರೆ ಈಗ ಗ್ರಾಮ ಪಂಚಾಯತಿಗಳು ಯಾವ ರೀತಿ ನಡೆದಿದೆ ತಮಗೆಲ್ಲ ಗೊತ್ತಿದೆ. ತದನಂತರ ತಾಲೂಕು ಪಂಚಾಯತಿ, ಜಿಲ್ಲಾ ಪಂಚಾಯತಿ ಅಂದರೆ ಪಂಚಾಯತ್ ರಾಜ್ಯ ಬಂದ ನಂತರ ಏನೇನು ವ್ಯವಸ್ಥೆ ಆಗಿದೆ, ಸರ್ಕಾರ ಯಾವ್ಯಾವ ರೀತಿ ಕ್ರಮ ಕೈಗೊಳ್ಳುತ್ತದೆ ಅನ್ನೋದನ್ನು ಸ್ವಲ್ಪ ಒಂದು ವಿವರಣೆಯನ್ನು ನೋಡೋದಾದರೆ, ಗ್ರಾಮಗಳು ಅಭಿವೃದ್ಧಿ ಆಗದ ಹೊರತು ದೇಶದ ಪ್ರಗತಿ ಸಾಧ್ಯವಿಲ್ಲ ಎಂದು ಮಹಾತ್ಮ ಗಾಂಧಿಯವರು ಗ್ರಾಮ ಸ್ವರಾಜ್ಯದ ಕನಸನ್ನು ಕಂಡಿದ್ದರು. ದೇಶದ ಆರ್ಥಿಕತೆಯಲ್ಲಿ ಗ್ರಾಮಗಳ ಪಾತ್ರ ಬಹಳ ಮಹತ್ವದ್ದು. ಗ್ರಾಮಗಳಲ್ಲಿ ಸ್ವಚ್ಛ ಪರಿಸರ, ಶಿಕ್ಷಣ, ಆರೋಗ್ಯ, ರಸ್ತೆ, ಚರಂಡಿ, ಕುಡಿಯುವ ನೀರಿನ ವ್ಯವಸ್ಥೆ ಸೇರಿದಂತೆ ಅಗತ್ಯ ಮೂಲ ಸೌಕರ್ಯಗಳನ್ನು ಒದಗಿಸಿದಾಗ ಮಾತ್ರ ಹಳ್ಳಿಗಳ ಜನರ ಸಾಮಾನ್ಯರ ಬದುಕು ಸುಂದರವಾಗುತ್ತದೆ ಅಂತಂದಿದ್ದರು. ಗ್ರಾಮಸ್ಥರ ಆರೋಗ್ಯದ ಮೇಲೆ ಸಕಾರಾತ್ಮಕ ಪರಿಣಾಮ ಬೀರುವ ಹಾಗೂ ಗ್ರಾಮೀಣ ನೈರ್ಮಲ್ಯವನ್ನು ದೃಢೀಕರಿಸುವ ಸ್ವಚ್ಛ ಭಾರತ ಮತ್ತು ಮನೆ ಬಾಗಿಲಿಗೆ ಶುದ್ಧ ಕುಡಿಯುವ ನೀರು ಪೂರೈಸುವ ಜಲಜೀವನ್ ಮಿಷನ್ ಯೋಜನೆಗಳಿಗೆ ಸರ್ಕಾರ ಹೆಚ್ಚಿನ ಒತ್ತು ಈಗ ನೀಡ್ತಾ ಇದೆ. ಹಳ್ಳಿಗಳೇ ಭಾರತದ ಆತ್ಮ, ಜೊತೆಗೆ ಭಾರತದ ಭವಿಷ್ಯ ಹಳ್ಳಿಗಳಲ್ಲಿದೆ ಎಂದು ನಂಬಿದವರು ಮಹಾತ್ಮ ಗಾಂಧೀಜಿಯವರು. ಹಳ್ಳಿಗಳು ನಾಶವಾದರೆ ಭಾರತವು ನಾಶವಾಗ್ತದೆ ಎಂದು ಅವರು ಎಚ್ಚರಿಸಿದರು. ಗ್ರಾಮ ವ್ಯವಸ್ಥೆ ಬಗ್ಗೆ ಬಲವಾದ ನಂಬಿಕೆ ಇದ್ದ ಕಾರಣ ಅವರು ಗ್ರಾಮ ಸ್ವರಾಜ್ಯ ಪರಿಕಲ್ಪನೆ ಪ್ರತಿಪಾದಿಸಿದರು. ಪ್ರತಿ ಗ್ರಾಮವೂ ಗ್ರ ಸ್ವಾವಲಂಬಿ ಸ್ವಾಯತ್ತತೆ ಹೊಂದಬೇಕೆನ್ನುವ ಅವರ ಆಶಯ ಮತ್ತು ಪರಿಕಲ್ಪನೆಗೆ ಪ್ರಸ್ತುತ ಜಾರಿಯಲ್ಲಿರುವಂಥ ಗ್ರಾಮ ಪಂಚಾಯತಿ ವ್ಯವಸ್ಥೆಯಲ್ಲಿ ಬೇರೂರಿದೆ. ಗಾಂಧೀಜಿಯವರ ಗ್ರಾಮ ಸ್ವರಾಜ್ಯದ ಕನಸು ನನಸು ಮಾಡಲು ಪಂಡಿತ್ ಜವಾಹರ್ಲಾಲ್ ನೆಹರು ಅವರು ಮೊದಲ ಹೆಜ್ಜೆಟ್ಟರು. ಬಲವಂತ ಮೆಹ್ತಾ ಸಮಿತಿ ಶಿಫಾರಸಿನಂತೆ ಹತ್ತೊಂಬತ್ತು ನೂರ ಐವತ್ತೊಂಬತ್ತರಲ್ಲಿ ಮೊದಲ ಬಾರಿಗೆ ಮೂರು ಹಂತದ ಪಂಚಾಯತ್ ರಾಜ್ ವ್ಯವಸ್ಥೆಯನ್ನು ಪರಿಚಯಿಸಿದರು. ಆದರೆ ಹತ್ತೊಂಬತ್ತು ನೂರ ತೊಂಬತ್ಮೂರರವರೆಗೂ ಗ್ರಾಮ ಪಂಚಾಯತ್ ಪಂಚಾಯತ್ ರಾಜ್ ವ್ಯವಸ್ಥೆಯು ಸಂವಿಧಾನಿಕ ಮಾನ್ಯತೆ ಪಡೆಯಲೇ ಇಲ್ಲ. ಏಪ್ರಿಲ್ ಇಪ್ಪತ್ನಾಲ್ಕು ಹತ್ತೊಂಬತ್ತು ನೂರ ತೊಂಬತ್ಮೂರರಂದು ಎಪ್ಪತ್ತ ಮೂರನೇ ಸಂವಿಧಾನ ತಿದ್ದುಪಡಿ ಮೂಲಕ ಪಂಚಾಯತ್ ರಾಜ್ ವ್ಯವಸ್ಥೆಗೆ ಮಾನ್ಯತೆ ದೊರೆತು. ಕರ್ನಾಟಕ ರಾಜ್ಯವು ಹತ್ತೊಂಬತ್ತು ನೂರ ತೊಂಬತ್ಮೂರರಲ್ಲಿ ಗ್ರಾಮ ಸ್ವರಾಜ್ಯ ಮತ್ತು ಗ್ರಾಮ ಪಂಚಾಯತ್ ಕಾಯ್ದೆ ಜಾರಿಗೊಳಿಸಿತು. ಇನ್ನು ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆ ಎರಡು ಸಾವಿರ ಇಪ್ಪತ್ತ್ಮೂರು ಇಪ್ಪತ್ತನೇ ಸಾಲಿನ ಒಂದು ವರ್ಷ ಸಾಧನೆಯನ್ನು ಇಲಾಖೆಯ ವಿವಿಧ ಕಾರ್ಯಕ್ರಮಗಳಿಗೆ ಅನ್ವಯಿಸುವಂತೆ ಹತ್ತು ಕಿರು ಪುಸ್ತಕಗಳನ್ನು ಕರ್ನಾಟಕ ಸರ್ಕಾರ ಹೊರಗೆ ತಂದಿದೆ, ಅಂದರೆ ಕಾಂಗ್ರೆಸ್ ಸರ್ಕಾರ ಹೊರಗೆ ತಂದಿದೆ. ಇದನ್ನು ಅರ್ಪಿಸಲು ಸಂತೋಷವಾಗ್ತದೆ ಅಂತ ಮಲ್ಲಿಕಾರ್ಜುನ ಖರ್ಗೆ ಅವರು ಹೇಳಿದ್ದಾರೆ. ನಂತರ ಪ್ರಿಯಾಂಕಾ ಖರ್ಗೆ ಅವರು, ನಮ್ಮ ಸರ್ಕಾರ ಅಧಿಕಾರಕ್ಕೆ ಬಂದ ಹೊಸತರಲ್ಲಿ ರಾಜ್ಯದ ಬಹು ಪ್ರದೇಶದಲ್ಲಿ ಕ್ಷಾಮ ತರೆದಿತ್ತು, ಬರಗಾಲ ಪರಿಸ್ಥಿತಿ ಎದುರಿಸಬೇಕಾದಂತ ಬಂದಿತ್ತು. ಕೇಂದ್ರ ಸರ್ಕಾರದ ತಾರತಮ್ಯ ನೀತಿಯಿಂದ ನಮಗೆ ಸಕಾಲಕ್ಕೆ ಕೇಂದ್ರ ನೆರವು ಸಿಗಲಿಲ್ಲ. ಸಂಕಷ್ಟ ಪರಿಸ್ಥಿತಿಯನ್ನು ನಾವು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಮತ್ತು ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಅವರ ನೇತೃತ್ವದಲ್ಲಿ ಸಮರ್ಥವಾಗಿ ನಿರ್ವಹಿಸಿದೆವು. ಇದರೊಟ್ಟಿಗೆ ಲೋಕಸಭಾ ಚುನಾವಣೆಗಳು ಘೋಷಣೆಯಾಗಿದ್ದರಿಂದ ಸುಮಾರು ಮೂರು ತಿಂಗಳ ಆಡಳಿತ ಅಂತ ಸ್ತಬ್ಧಗೊಂಡಿತ್ತು. ಈ ಎಲ್ಲ ಬೆಳವಣಿಗೆಗಳ ಜೊತೆಯಲ್ಲಿ ಚುನಾವಣೆಯ ಪರ್ವದಲ್ಲಿ ನಾವು ಮಾತು ಕೊಟ್ಟಂತೆ ಬದ್ಧತೆಯನ್ನು ತೋರಿದೆವು. ಪಂಚ ಗ್ಯಾರಂಟಿಗಳನ್ನು ಜಾರಿಗೆ ತಂದು ಮೂಲಕ ನಾಡಿನ ಜನತೆಗೆ ನೀಡಿದ ವಾಗ್ದಾನದಂತೆ ನಡೆದು ನುಡಿದಂತೆ ನಡೆದ ಸರ್ಕಾರ ಎಂಬ ಅಭಿಮಾನಕ್ಕೆ ಪಾತ್ರರಾಗಿದ್ದೇವೆ. ಗೃಹಲಕ್ಷ್ಮಿ ಶಕ್ತಿ ಯೋಜನೆಗಳು ಮಹಿಳೆಯರ ಆರ್ಥಿಕ ಸಬಲೀಕರಣಕ್ಕೆ ನೆರವಾದವು. ಗೃಹಜ್ಯೋತಿ ಅನ್ನಭಾಗ್ಯ ಯೋಜನೆಗಳು ಕುಟುಂಬ ಆರ್ಥಿಕ ಸ್ಥಿತಿಗಳನ್ನು ಉತ್ತಮಪಡಿಸಿದರೆ ಯುವ ನಿಧಿ ಯೋಜನೆ ನಾಡಿನ ಯುವಕರ ಕನಸುಗಳನ್ನು ಸಾಕಾರಗೊಳಿಸಿತು. ಗ್ರಾಮಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆ ಮೂಲಕ ಅರಿವು ಕೇಂದ್ರ, ಗ್ರಾಮ ಪಂಚಾಯತಿ ಗ್ರಾಂಥಗಳಿಗೆ ಚಾಲನೆ, ನರೇಗಾ ಕಾಮಗಾರಿಗಳಲ್ಲಿ ತೊಡಗಿಕೊಳ್ಳುವ ಮಹಿಳೆಯರ ಮಕ್ಕಳ ಶೋಷಣೆಗಾಗಿ ಖುಷಿನ ಮನೆ, ಕರ್ನಾಟಕ ಕಲ್ಯಾಣ ಪ್ರದೇಶದ ಗ್ರಾಮೀಣ ರಸ್ತೆಗಳ ಅಭಿವೃದ್ಧಿಗಾಗಿ ಕಲ್ಯಾಣ ಪಥ, ರಾಜ್ಯದ ಗ್ರಾಮೀಣ ರಸ್ತೆಗಳ ಅಭಿವೃದ್ಧಿಗಾಗಿ ಪ್ರಗತಿ ಪಥ, ಕುಡಿಯುವ ನೀರು ಮತ್ತು ನೈರ್ಮಲ್ಯ ಕ್ಷೇತ್ರದಲ್ಲಿ ವಿನೂತನ ಕ್ರಮ, ಗ್ರಾಮ ಪಂಚಾಯತಿಗಳಲ್ಲಿ ಒಂದೇ ಸೂರಿನಡಿ ಆನ್ಲೈನ್ ಸೇವೆಗಳು, ಘನತ್ಯಾಜ್ಯ ನಿರ್ವಹಣೆ, ಗ್ರಾಮ ಪಂಚಾಯತಿ ನೌಕರ ಸೇವಾ ಬದ್ಧತೆ, ಸಾಮಾಜಿಕ ಪರಿಶೋಧನೆ ಆದ್ಯತೆ, ಆಸ್ತಿ ತೆರಿಗೆ ಪಾವತಿಗೆ ಡಿಜಿಟಲ್ ಪಾವತಿ ಉತ್ತೇಜನ, K R D I L ಮೂಲಕ ಗುಣಮಟ್ಟದ ನಿರ್ಮಾಣ ಕಾಮಗಾರಿ ಮುಂತಾದ ಅಭಿವೃದ್ಧಿ ಕಾಮಗಾರಿಗಳನ್ನ ಒಂದು ವರ್ಷದಲ್ಲಿ ಪರಿಚಯಿಸಿದ ಸಂತೃಪ್ತಿ ನಮ್ಮದಾಗಿದೆ ಅಂತ ಸರ್ಕಾರ ಹೇಳ್ಕೊಳ್ತಾ ಇದೆ. ಇದರೊಂದಿಗೆ ಜಲ್ ಜೀವನ್ ಮಿಷನ್ ಹಾಗೂ ನರೇಗಾ ಕಾಮಗಾರಿಗಳಲ್ಲಿ ಹೊಸತನ ತರಲಾಗಿದೆ. ಹೀಗೆ ಹೇಳುತ್ತಾ ಹೋದರೆ ಸರ್ಕಾರ ಅನೇಕ ಕೆಲಸಗಳನ್ನು ಮಾಡಿದೆ. ಆದರೆ ಗ್ರಾಮ ಪಂಚಾಯತಿ ಚುನಾವಣೆ ನಂತರ ನಾಲ್ಕು ವರ್ಷ ಆಯಿತು, ತಾಲೂಕು ಪಂಚಾಯತಿ ಮತ್ತು ಜಿಲ್ಲಾ ಪಂಚಾಯತಿ ಚುನಾವಣೆ ನಡೆಸಬೇಕಾದ್ದು ಸರ್ಕಾರದ ಹೊಣೆಯಾಗಿದೆ. ಜನ ಅದನ್ನೇ ಬಯಸ್ತಾ ಇದ್ದಾರೆ. ಅಧಿಕಾರಗಳ ದರ್ಬಾರಿಯನ್ನು ನಡೀತಾ ಇದೆ ನಾಲ್ಕು ವರ್ಷದಿಂದ. ಇದು ಕಡಿವಾಣ ಬೀಳಬೇಕು. ಆಗ ಮಾತ್ರ ಪಂಚಾಯಿತಿ ಏನು ಮಸೂದೆ ಇದೆ, ಹತ್ತೊಂಬತ್ತು ನೂರ ತೊಂಬತ್ಮೂರರ ಕಾಯ್ದೆ ಇದೆ, ಅದು ಜಾರಿಗೆ ಬಂದಂತಾಗ್ತದೆ, ಅದಕ್ಕೊಂದು ನ್ಯಾಯ ಕೊಟ್ಟಂತಾಗ್ತದೆ. ತಮಗೆಲ್ಲ ಗೊತ್ತಿದೆ ಪಿ ಡಿ ಒಗಳು ಯಾವ ರೀತಿ ಲೂಟಿ ಮಾಡ್ತಾ ಇದ್ದಾರೆ. ಒಬ್ಬ ಪಿ ಡಿ ಒ ಈಗ ಎರಡನೇ ಎಮ್ ಎಲ್ ಎ ಏನು ಆಸ್ತಿ ಮಾಡ್ತಾನೆ, ಅಷ್ಟು ಆಸ್ತಿಯನ್ನು ಮಾಡ್ತಾ ಇದ್ದಾನೆ. ಇವರ ಮೇಲೆ ಕಡಿವಾಣ ಇಲ್ಲ. ವೀರಪ್ಪ ಮೊಯ್ಲಿ ಅವರಿದ್ದಾಗ, ಸರ್ಕಾರ ಇದ್ದಾಗ ಇದು ಪಿ ಡಿ ಒಗಳನ್ನು ನೇಮಿಸಿದರು. ಪಿ ಡಿ ಒಗಳನ್ನು ನೇಮಿ ಯಾಕೆ ನೇಮಿಸಿದ ಅಂತಂದರೆ ಗ್ರಾಮ ಪಂಚಾಯತಿಯ ಭ್ರಷ್ಟಾಚಾರ ಹೆಚ್ಚಾಗಿದೆ, ಇವರ ಮೇಲೆ ನಿಯಂತ್ರಣ ಇಡಬೇಕು. ಪಬ್ಲಿಕ್ ಡೆವಲಪ್ಮೆಂಟ್ ಆಫೀಸರ್ ಇವರು, ಆದ್ರೆ ಇವರ ಡೆವಲಪ್ ಆಗ್ತಾ ಇದ್ದಾರೆ, ಇವರ ಮೇಲೆ ಸರ್ಕಾರದ ಹಿಡಿತ ಇಲ್ಲವೇ ಇಲ್ಲ. ತಾಲೂಕ್ ಪಂಚಾಯತ್ ಜಿಲ್ಲಾ ಪಂಚಾಯತಿ ಅಧಿಕಾರಿಗಳ ಶಾಮೀಲಾಗಿದ್ದರಿಂದ, ಅಂದ್ರೆ ಲಂಚದ ಆಸೆಗಾಗಿ ಇವರನ್ನ ತಿನ್ನಲು ಮೇಯಲು ಬಿಟ್ಟಿದ್ದಾರೆ. ಮಂತ್ರಿಗಳ ಕ ಇದ್ರ ಕಡೆ ಲಕ್ಷ್ಯ ಇಲ್ಲ. ಕೇವಲ ಅರವತ್ತ್ಮೂರು ಯೋಜನೆಗಳನ್ನು ಗ್ರಾಮ ಪಂಚಾಯತಿ ಕೊಡ್ತಾ ಇದ್ದಾರೆ ವಿನ ಎಷ್ಟು ಅನುಷ್ಠಾನ ಬಂದಿವೆ, ಗ್ರಾಮೀಣ ಜನರ ಬದುಕು ಸುಧಾರಿಸಿದೆ, ಇದನ್ನು ಗಮನಿಸಬೇಕಾಗ್ತದೆ. ಬೇಗನೆ ತಾಲೂಕು ಪಂಚಾಯತಿ ಜಿಲ್ಲಾ ಪಂಚಾಯತಿ ಚುನಾವಣೆ ನಡೆಸಿದರೆ ಸರ್ಕಾರ ಇನ್ನೊಂದು ಗ್ಯಾರಂಟಿ ಜನರಿಗೆ ಕೊಟ್ಟಂತಾಗ್ತದೆ. ನಾಳೆ ಮತ್ತೊಂದು ತಮ್ಮನ್ನು ಭೇಟಿ ಆಗ್ತವೆ. ಅಲ್ಲಿವರೆಗೆ ಎಲ್ಲಿ ಶುಭಾಗಲಿ. ನಮಸ್ಕಾರ.